ಹೇಗೆ ಅಂದರೆ ಕತ್ತಿ ತಗೊಂಡು ಗುಂಡು ತಗೊಂಡು ಡಗ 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 ಅಂತ. ದರ್ಶನ್ ನರಾಧಮನಾಗಿ ರಾಕ್ಷಸನಾಗಿ ಈ ಕೆಲಸ ಮಾಡಿರುವಂಥದ್ದು, ಮನುಷ್ಯ ರೂಪದಲ್ಲಿರುವಂಥ ರಾಕ್ಷಸರು. ಅವರನ್ನು ಬ್ಲಾಕ್ ಮಾಡಿದ್ರೆ ಮುಗೀತು, ನಾವು ಕಾನೂನು ಕೈ ತೆಗೆದುಕೊಳ್ಳೋದಕ್ಕಾಗುತ್ತಾ? ಕಾನೂನನ್ನು ಬಳಸದೆ ಕೇವಲ ತನ್ನ ದರ್ಪ, ದಿಮಾಕು, ದೈಹಿಕ ಬಲ ಇದನ್ನು ನೋಡಿ ಮಾಡಿದ್ದು. ಅಣ್ಣ ಅವರ ಆದರ್ಶವನ್ನು ಗಮನದಲ್ಲಿಟ್ಕೊಂಡು ಸರಿ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನೀವು ತಪ್ಪು ಮಾಡಿದ್ರೆ ನಿಮಗೂ ಮಾಫಿ ಇಲ್ಲ ಅನ್ನೋದು ಗೊತ್ತಾಗಬೇಕು.
ಪ್ರತಿ ಮನೆ ಮನೆಗೂ ತಿಳಿದಿರ್ತಕ್ಕಂಥ ದರ್ಶನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಈ ಒಂದು ಇಶ್ಯೂ ಬಗ್ಗೆ?
ನೋಡಿ, ಇತ್ತೀಚೆಗೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ದರ್ಶನ್ ಮತ್ತು ಪ್ರಜ್ವಲ್ದು ಫೋಟೋ ಹಾಕಿ, ನರಾಧಮರು ಅಂತ. ಇವರು ಮನುಷ್ಯ ರೂಪದಲ್ಲಿರುವಂಥ ರಾಕ್ಷಸರು. ಆ ವ್ಯಕ್ತಿ ದರ್ಶನ್ನಿಂದ ಕೊಲ್ಲಲ್ಪಟ್ಟಂಥ ವ್ಯಕ್ತಿ ಯಾವನೇ ಎಷ್ಟೇ ದುಷ್ಟ ಇರಬಹುದು, ಅದು ನಾನು ಸಪ್ರೇಟ್ ಇಶ್ಯೂ. ನಮಗೂ ನಾವು ಎಷ್ಟೋ ಜನರನ್ನ ಬ್ಲಾಕ್ ಮಾಡ್ತೀವಿ. ನಮ್ಗೆ ಕೆಟ್ಟ ಕೆಟ್ಟದಾಗಿ ಸಾರ್ವಜನಿಕ ಜೀವನದಲ್ಲಿರೋರಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಹಾಕ್ತಾರೆ, ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ಕಾಲ್ ಮಾಡಿ ಬೈತಾರೆ, ಹೀಗೆಲ್ಲ ಇರುತ್ತೆ. ನಾವು ಅವ್ರನ್ನ ಬ್ಲಾಕ್ ಮಾಡಿದ್ರೆ ಮುಗೀತು, ನಾವು ಕಾನೂನು ಕೈ ತೆಗೆದುಕೊಳ್ಳೋದಕ್ಕಾಗುತ್ತಾ? ಈ ವಿಚಾರದಲ್ಲಂತೂ ತನಗಿದ್ದಂತಹ ಪ್ರಭಾವ, ಶಕ್ತಿ ಇವೆಲ್ಲದಕ್ಕಿಂತ ಒಂದು ರೀತಿಯಲ್ಲಿ ಮದೋನ್ಮತ್ತತೆಯಿಂದ ಆ ಮನುಷ್ಯನ ದೇಹ, ಸೇವಿಸ್ತಾ ಇದ್ದಂತಹ ಬೇರೆ ಬೇರೆ ಏನು ಮಾದಕ ವಸ್ತುಗಳು, ಮದ್ಯವೋ ಇವೆಲ್ಲವೂ ಸೇರಿ ದರ್ಶನ್ ನರಾಧಮನಾಗಿ ರಾಕ್ಷಸನಾಗಿ ಈ ಕೆಲಸ ಮಾಡಿರುವಂಥದ್ದು. ಕಾನೂನಿನ ಪ್ರಕಾರ ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಆ ವ್ಯಕ್ತಿಗೆ ಶಿಕ್ಷಿಸಬಹುದಾಗಿತ್ತು ಕಾನೂನನ್ನು ಬಳಸ್ಕೊಂಡು. ಆದರೆ ಅದನ್ನು ಬಳಸದೆ, ಕಾನೂನನ್ನು ಬಳಸದೆ ಕೇವಲ ತನ್ನ ದರ್ಪ, ದಿಮಾಕು, ದೈಹಿಕ ಬಲ ಇದನ್ನು ನೋಡಿ ಮಾಡಿದ್ದು. ದರ್ಶನ್ ನಿಜಕ್ಕೂ ಇವತ್ತಿಗೆ ತುಂಬ ಕೆಟ್ಟ ಆದರ್ಶ ಉದಾಹರಣೆ. ಕಳೆದ 20-30 ವರ್ಷಗಳಿಂದ ರಾಜಕಾರಣ, ಇದು ಸಿನಿಮಾ ಫೀಲ್ಡಲ್ಲಿರುವಂಥ ಯಾರೊಬ್ಬರೂ ಆದರ್ಶವಲ್ಲ. ನಾವು ಅಣ್ಣವರ ಸಂದರ್ಭವನ್ನು ನೋಡಿದಾಗ ರಾಜ್ಕುಮಾರ್ ಅವರು, ತೆಲುಗಿನಲ್ಲಿ NTR, Nageswara Rao, ತಮಿಳಿನಲ್ಲಿ ಶಿವಾಜಿ ಗಣೇಶನು, MGR, ಹೀಗೆ ಆಗಿನ ಕಾಲದವರು ನ್ಯಾಯ, ನೀತಿ, ಮೌಲ್ಯಗಳನ್ನು ಸಿನಿಮಾಗಳಲ್ಲಿ ಪ್ರತಿಪಾದಿಸ್ತಾ ಇದ್ರು.
ಅಣ್ಣ ಅವ್ರ ಕಾಲನೂ ನೋಡಿದ್ದೀವಿ.
ಅವರು ಕೆಲವೊಬ್ಬರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಥರದ ಅವರ ಆ ಕೀರ್ತಿ ಮತ್ತು ಐಶ್ವರ್ಯವನ್ನು ಸಂಭಾಳಿಸೋದಕ್ಕಾಗದೆ ಕೆಲವೊಂದು ಸಂದರ್ಭಗಳಲ್ಲಿ ಎಡವಿರಬಹುದು, ತಪ್ಪು ಮಾಡಿರಬಹುದು ಅವರೂ. ಆದರೆ ತಮ್ಮ ಸಿನಿಮಾಗಳಲ್ಲಾದ್ರೂ ನ್ಯಾಯ, ನೀತಿ, ಮೌಲ್ಯವನ್ನು, ಸರ್ವೋದಯವನ್ನು, ಸಮಾನತೆಯನ್ನು, ಹೀಗೆ ಹಲವಾರು ಮೌಲ್ಯಗಳನ್ನು ಪ್ರತಿಪಾದಿಸ್ತಾ ಇದ್ರು. ಇವತ್ತಿರುವಂಥ ಸಿನಿಮಾಗಳು ಅವು ಯಾವನ್ನೂ ಪ್ರತಿಪಾದಿಸ್ತಾ ಇಲ್ಲ. ನ್ಯಾಯ ಪಡ್ಕೊಳ್ಳೋದು ಹೇಗೆ ಅಂದರೆ ಕತ್ತಿ ತಗೊಂಡು ಗುಂಡು ತಗೊಂಡು ಡಗ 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 ಅಂತ ಏನು ಅನ್ಲಿಮಿಟೆಡ್ ಬುಲೆಟ್ಸು ಆಡ್ತಾ ಇರಬೇಕು. ಇವ್ಯಾವನ್ನು ಅವಾಸ್ತವಿಕವಾದದಲ್ಲಿ ಬದುಕ್ತಾ ಆ ರೀತಿಯಲ್ಲಿ ಜನರ ಯಾವುದೋ ಒಂದು ರೀತಿಯ ಮಾನಸಿಕ ಸಂಕಟಗಳಿಗೆ ಇವರು ಒಂದು ರೀತಿಯಲ್ಲಿ ಇನ್ನೊಂದು ತರಹದ ಇದು ಏನು ಕ್ಯಾಟಲಿಸ್ಟ್ ಆಗಿ ಅದಕ್ಕೆ ಉಪ್ಪು ಖಾರ ಹಾಕ್ತಾ ಇದ್ದಾರೆ ಹೊರತು ಅವ್ರನ್ನ ತಣಿಸ್ತಾ ಇಲ್ಲ. ಹಾಗಾಗಿ ಜನ ಸಿನಿಮಾ ಆ್ಯಕ್ಟ್ಗಳನ್ನು ಆರಾಧಿಸೋದನ್ನು ಬಿಡಬೇಕು. ಇವರು ಯಾವುದೇ ಕಾರಣಕ್ಕೂ ಆದರ್ಶವಲ್ಲ. ಅದೇ ಹೇಗೆ ರಾಜಕಾರಣಿಗಳು ಹೇಗೆ ಆದರ್ಶವಲ್ವೋ ಇವತ್ತಿಗೆ, ಅದೇ ರೀತಿಯ ಸಿನಿಮಾ ನಟರು ಆದರ್ಶವಲ್ಲ.
ಅದ್ರ ಬಗ್ಗೆ ಅದು
ದರ್ಶನ್ ಮಾಡಿದ್ದಂತೂ ಸಂಪೂರ್ಣವಾಗಿ ತನ್ನ ಹಣ, ಕೀರ್ತಿ, ಪ್ರತಿಷ್ಠೆ, ಪ್ರಭಾವವನ್ನು ದುರ್ಬಳಕೆ ಮಾಡಿಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ವಿಚಾರ ಗೊತ್ತಿಲ್ಲದೆ ಮಾಡಿದಂಥ ಹೇಯ ಕೃತ್ಯ.
ಹಲ್ಲೆ ಮತ್ತು ಕೊಲೆ ಅವರ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕು. ಆ ಮೂಲಕ ಅದು ದೊಡ್ಡ ಸಂದೇಶವನ್ನು ನಮ್ಮ ರಾಜ್ಯದ ಏನು ಸಿನಿಮಾ ನಟಗಳಿಗೂ ಕೊಡಬೇಕು. ನಿಮ್ಮ ಅಧಿಕಾರ, ದರ್ಪ, ಅಹಂಕಾರ ಇವೆಲ್ಲವನ್ನು ನೀವು ಅಣ್ಣ ಅವರ ಆದರ್ಶವನ್ನು ಗಮನದಲ್ಲಿಟ್ಕೊಂಡು ಸರಿ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನೀವು ತಪ್ಪು ಮಾಡಿದ್ರೆ ನಿಮಗೂ ಮಾಫಿ ಇಲ್ಲ ಅನ್ನೋದು ಗೊತ್ತಾಗಬೇಕು. ಅದೇ ರೀತಿಯಲ್ಲಿ ರಾಜಕಾರಣಿಗಳಿಗೂ ಇದು ದೊಡ್ಡ ಸಂದೇಶ. ನಾವು ಇತ್ತು ಇವತ್ತೊಂದು ರೀತಿಯಲ್ಲಿ ದರ್ಶನ್ ಸಿಕ್ಕಾಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣಗಳು ಯಾವುವು? CCTV ಫುಟೇಜ್ಗಳು, ಕಾಲ್ ರೆಕಾರ್ಡ್ಸು. ರಾಜಕಾರಣಿಗಳು ಇವತ್ತು ಪ್ರಜ್ವಲ್ ರೇವಣ್ಣನು ಇದೇ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ, ಆತನ ಅಣ್ಣ ಸೂರಜ್ ರೇವಣ್ಣನು ಇವಾಗ ಜೈಲಲ್ಲಿದ್ದಾರೆ. ಆ್ಯಕ್ಚುಲಿ ಇವತ್ತು ಕಸ್ಟಡಿಯಲ್ಲಿದ್ದಾರೆ, ಪೊಲೀಸ್ ಕಸ್ಟಡಿ ನಡೀತಾ ಇದೆ. ಇವರೆಲ್ಲ ಹೇಗೆ ಸಿಕ್ಕಾಕೊಂಡಿದ್ದು? ಇವತ್ತು ಒಂದು ಪಾರದರ್ಶಕ, ಒಂದು ಸತ್ಯವಾದ ಒಂದು ಯುಗ ಬಂದಿದೆ, ಪಾರದರ್ಶಕ ಯುಗ. ನೀವು ಯಾವ ತಪ್ಪು ಕೆಲಸ ಮಾಡಿದ್ರು, ಅನೈತಿಕವಾದದ್ದು ಏನೇ ಮಾಡಿದ್ರು, ಅಧರ್ಮದ ಏನೇ ಮಾಡಿದ್ರು, ಎಲ್ಲೋ ಒಂದು ಕಡೆ ಅದರದ್ದು ಒಂದು ಇದ್ದೇ ಇರುತ್ತೆ ಸಾಕ್ಷ್ಯ. ಅದು ಫೋನಲ್ಲಿರಬಹುದು, ವಿಡಿಯೋದಲ್ಲಿರಬಹುದು, ಇನ್ಯಾವುದೋ ಒಂದು ನೀವು ಗಾಡಿ ಎಲ್ಲಿ ಪಾಸ್ ಆಗಿದೆ ಅಂತ ಟೋಲಲ್ಲಿ ಆಗಿರೋ ರೆಕಾರ್ಡಲ್ಲಿರ್ಬಹುದು, ಇರುತ್ತೆ. ಪೊಲೀಸರು ಮನಸ್ಸು ಮಾಡಿದ್ರೆ ಇವೆಲ್ಲವನ್ನು ಏನು ಹೊರಗೆ ತೆಗಿಬೋದು ಅನ್ನೋದು ಗೊತ್ತಾಗಿದೆ. ಸೊ ಹಾಗಾಗಿ ಜನ ಇವೆಲ್ಲ ಬಿಟ್ಬಿಡ್ ಅಂದರೆ ಇದನ್ನು ಈ ವಿಚಾರವಾಗಿ ತುಂಬ ಚರ್ಚೆ ಮಾಡೋದನ್ನು ಬಿಡಬೇಕು. ಪೊಲೀಸರ ಮೇಲೆ, ಸರ್ಕಾರದ ಮೇಲೆ ಇಲ್ಲಿ ಯಾವುದೇ ಹಸ್ತಕ್ಷೇಪ ಆಗದ ರೀತಿಯಲ್ಲಿ ನೀವು ಇದನ್ನು ನಡೆಸಿ ಅಂತ ಒತ್ತಾಯ ಹೇರಬೇಕು. ಆಮೇಲೆ ಮಾಧ್ಯಮಗಳು ಇದನ್ನು ಚಪ್ಪರಿಸಿ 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 ಜನರಿಗೆ ತಿಳಿಸುವಂಥ ಒಂದು ಅತಿರೇಕದ ಕೆಲಸವನ್ನು ಬಿಡಬೇಕು ಅನ್ನೋದು ನನ್ನ ಅಭಿಪ್ರಾಯ.